ಈ ಪಾರ್ಟಿ ಹುಚ್ಚು ಯಾಕೆ ಅಂತ?
ನನ್ನ ದುಡ್ಡು ನನ್ನ ಇಷ್ಟ, ಯಾರಿಗೇನು ಲಾಸ್? ಅವ್ರ ಪ್ರಕಾರ ಸತ್ತೋಗಿದ್ದೀನಿ, ಅದಕ್ಕೆ ನನ್ನ ತಿಥಿ ನಾನು ಮಾಡ್ಕೊಂಡೆ, ಅದಕ್ಕೆ ನನಗೆ ಲಾಸ್ ಆಗಿಲ್ಲ. ಕಂಡವ್ರಿಗೆ ಯಾಕೆ ಲಾಸು, ಕಂಡವ್ರಿಗೆ ಯಾಕೆ ಉರಿತಾ ಇದೆ?
ನಿಮ್ ತಿಥಿನ ನೀವು ಮಾಡ್ಕೊಂಡ್ರಿ, ಬಟ್ ಪಬ್ಲಿಸಿಟಿ ಅವಶ್ಯಕತೆ ಇದೆಯಾ ಅಂತ.
ಪಬ್ಲಿಸಿಟಿ ನಾನು ಕೊಟ್ಟೇ ಇಲ್ವಲ್ಲ, ನನ್ನ ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕೊಂಡಿದ್ದೀನಿ.
ಬಟ್ ಬೇರೆ ಎಲ್ಲ ಕಡೆ ನೀವು ಸಾವಿರ
ಅಲ್ಲ, ಅವ್ರು ಬಂದು ಮೈಕ್ ಹಿಡಿದ್ರೆ ನಾನೇನು ಮಾಡೋಣ ಇವಾಗ? ಇವತ್ತಿಂದ ಹನ್ನೊಂದು ದಿವಸಕ್ಕೆ ನಾನು ತಿಥಿ ಪಾರ್ಟಿ ಮಾಡ್ತಾ ಇದ್ದೀನಿ ಅಂತ ಬಿಟ್ಟೆ. ಅದ್ರಲ್ಲಿ ನಂದೇನು ಲಾಸ್? ಈಗ ನನ್ನಿಂದ ನಿಮ್ಗೆ ಲಾಸ್ ಆಯ್ತಾ, ಇವ್ರಿಗೆ ಲಾಸ್ ಆಯ್ತಾ, ಯಾರಿಗೆ ಲಾಸ್ ಆಯ್ತು?
ಹ್ಮ್
ಒಂದು ನಿಮಿಷ, ಅದು ಉರ್ಕೊಳ್ಳೋರು ಉರ್ಕೊಳ್ಳಿ, ಆದ್ರೆ ಅವ್ರು ಕಟ್ಕೊಂಡು ನನಗೇನು
ಒಂದಷ್ಟು ಜನ ನಿಮ್ಮನ್ನು ಕೂಡ ಸ್ಲಮ್ ಅಂತಾರಲ್ಲ, ಅದಕ್ಕೆ ಏನ್ ಹೇಳ್ತೀರಾ?
ಅನ್ಕೊಂಡ್ರೆ ನನಗೇನು ಅನ್ಕೊಳ್ಳಿ, ನನಗೇನು?
ಹ್ಮ್
ನನ್ನ ಬಾಯಿ, ನನ್ನ ಬಟ್ಟೆ, ನನ್ನ ದುಡ್ಡು, ನನ್ನ ಶೋಕಿ, ನನ್ನ ನಾಯಿ, ನ ಯಾವುದೇ ನಾಯಿ ಆಗಲಿ ಬಟ್ಟೆ ಆಗಲಿ ನಾನು ತಗೊಂಡ್ಮೇಲೆ ಬ್ರ್ಯಾಂಡ್ ಅದು ಅಷ್ಟೇ. ಆ ಕೆಪಾಸಿಟಿ ಇನ್ನೊಬ್ಬನಿಗೆ ಎಲ್ಲಾರ ವರ್ಲ್ಡಲ್ಲಿದ್ದರೆ ತೋರಿಸಿ. ಅದರಿಂದ ನಾನು ಏನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ನಂದು ನನ್ನ ದುಡ್ಡು ನನ್ನಿಷ್ಟ. ಸೆಲೆಬ್ರಿಟಿ ಮಾಡ್ತೀನಿ, ಆ ಕೆಪಾಸಿಟಿ ನನಗೇ ಇರೋದು. ನನ್ನ ಹತ್ರ ಬಂದ ಮೇಲೆ ವರ್ತದು ನೂರು ಕೋಟಿ ನಾಯಿ ಅಷ್ಟೇ. ಅದನ್ನ ಏನು ಅವ್ರು ಪ್ರೂವ್ ಮಾಡ್ಕೊಂತಾರೆ, ಏನು ಮಾಡ್ತಾರೆ, ಮಾಡ್ಕೊಂಡು ಬಡ್ಕೊಂಡು ಸತ್ತೋಗ್ಲಿ, ನನಗೇನು
ಬಾಯಿ ಬಿಟ್ರೆ ಬಂಡಲ್ ಅಂತಲ್ಲ.
ಅನ್ಕೊಳ್ಳಿ ಬಿಡಿ, ನನಗೇನು
ಹ್ಮ್
ಅನ್ಕೊಳ್ಳಿ.
ಬಾಯಿಗೆ ಬಂದಂಗ್ ಮಾತಾಡ್ತಾರೆ.
ಪಬ್ಲಿಸಿಟಿ ಯಾವತ್ತು ಮಾಡಿದ್ದೀನಿ ನಾನು? ಎಲ್ಲ ಹೇಳೋದೆಲ್ಲ ನನಗೆ ನಿಜ, ನಂಬೋರು ನಂಬೋದು, ಬಿಟ್ರೋರು ಬಿಡ್ಬೋದು. ಅವ್ರು ಕಟ್ಕೊಂಡು ನನಗೇನಾಗಬೇಕು ಆಗುತ್ತೆ? ನಾನು ಸುಸ್ಸು ಮಾಡಿದ್ರು ಸುದ್ದಿ ಆಗುತ್ತೆ. ಅದು ನನ್ನ ಟೆಕ್ನಿಕ್ಕು, ನನ್ನ ಟ್ಯಾಲೆಂಟ್. ಇಷ್ಟ ನನ್ನ ಮಗ ಅವ್ನು ಫೇಲ್ ಆಗ್ತಾನೋ ಪಾಸ್ ಆಗ್ತಾನೋ ನಾನು ಮಾಡ್ತೀನಿ. ಅವ್ನು ಫೇಲೇ ಆಗಿಲ್ಲ, ಏನು ಕಿತ್ಕೊಂತಾರೆ ಕಿತ್ಕೊಳ್ಳಿ ಆಗ್ತಿದೆ.
ಐವ ಹೇಳೋದೆಲ್ಲ ಸುಳ್ಳು ಅಂತಾರಲ್ಲ.
ಅದೇ ಅದರಿಂದ ಅವ್ರಿಗೇನು ಲಾಸ್ ಆಗ್ತಾ ಇದೆ?
ಹ್ಮ್
ಅವ್ರ ಮನೆ ದುಡ್ಡು ತಿಂದಿದ್ದೀನಾ, ಇಲ್ಲ ಅವ್ರು ಕಾಸು ಕೊಟ್ಟಿದ್ರಾ ನನಗೆ, ಇಲ್ಲ ಅವ್ರು ಊಟ ಹಾಕ್ತಾ ಇದ್ದಾರಾ? ಅವರಿಂದ ನನಗೇನು, ಅವ್ರು ಕಟ್ಕೊಂಡು ನನಗೇನಾಗಬೇಕು?
ಹ್ಮ್
ನಂದು ಶೋಕಿ, ನಂದು ದುಡ್ಡು, ನಂದು ವಸ್ತು, ನಂದು ನಾಯಿ.
ಹ್ಮ್
ಅದು ಕಸ ಇದ್ರೂ ನನ್ನ ಹತ್ರ ಬಂದ್ಮೇಲೆ ರಸ. ಅಲ್ಲಿದ್ರೆ ಒಂದು ರೂಪಾಯಿ, ನನ್ನ ಹತ್ರ ಬಂದರೆ ಒಂದು ಕೋಟಿ.
ಹ್ಮ್
ಅದು ನನ್ನ ಬಾಯಿ, ನನ್ನ ಇಷ್ಟ. ಅವ್ರು ಏನು ಕಿತ್ಕೊಂತಾರೆ ಕಿತ್ಕೊಳ್ಳಿ, ತಾಕತ್ತಿದ್ರೆ ಕೇಸ್ ಹಾಕೊಳ್ಳಿ. ಅದಕ್ಕೆ ಹಂಗಾರೆ ತೊಳೆದು ತೋರಿಸಿ ಅಂದ್ರು, ತೋರಿಸ್ದೆ. ಅದ್ರಲ್ಲಿ ನಂದೇನು ಲಾಸ್ ಆಯ್ತು? ತೊಳೆದಿದ್ಕೆ ಏನಾಯ್ತು? ಈಗ ಯಾರಿಗೆ ಲಾಸ್ ಆಯ್ತು?
ಹ್ಮ್
ಹ್ಞೂ ಪಬ್ಲಿಸಿಟಿ ನನಗೇನು ಲೂಸಾ ಮೇಡಮ್?
ಪಬ್ಲಿಸಿಟಿಗೋಸ್ಕರ ಹೀಗೆಲ್ಲ ಮಾಡ್ತಾ ಇದಾರೆ.
ನಾನು ಹುಚ್ಚೋ ಇದ್ರೆ ನ್ಯೂಸ್ ಆಗುತ್ತೆ, ನನಗೇನು ಪಬ್ಲಿಸಿಟಿ ಬೇಕಾ?